ನಮಸ್ಕಾರ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ಇವತ್ತು ಅಡುಗೆ ಮಾಡಕತ್ತೀನಿ ನೋಡ್ರಿ. ಬೀನ್ಸ್ ಪಲ್ಯ, ಉಳ್ಳಾಗಡ್ಡಿ ತಪ್ಪಲು ಪಲ್ಯ, ಅನ್ನ, ರೊಟ್ಟಿ ಮಾಡಕತ್ತೀನಿ ರೀ ನಾನು. ಈಗ ಉಳ್ಳಾಗಡ್ಡಿ ತಪ್ಪಲು ಪಲ್ಯ ತಂದಿದ್ದೆ ನಾನು. ಉಳ್ಳಾಗಡ್ಡಿ ತಪ್ಪಲು ಪಲ್ಯಗೆಲ್ಲ ಸ್ವಚ್ಛಗೆ ಸೋಸಿ ಇಟ್ಕೊಂಡಿನಿ, ಇನ್ನೂ ತೊಳೆದೇ ಇಲ್ಲ, ಈಗ ತೊಳಿಬೇಕ್ರಿ ಅದನ್ನು. ಈಗ ಸ್ವಚ್ಛಗೆ ಉಸುಕದು ಕೂತಿರ್ತೈತಲ್ಲ, ಸ್ವಚ್ಛಗೆ ನೀರು ಹಾಕಿ ಎರಡು ಬಾಜುಕೂ ತೊಳ್ಕೊಂಡ್ರೆ, ಎರಡು ಬಾಜುಕ ತೊಳ್ಕೊಂಡಾದ್ಮೇಲೆ ಅದನ್ನು ಸಣ್ಣಗೆ ಕಟ್ ಮಾಡಿ ಪಲ್ಯ ಮಾಡಿದ್ರಂತೆ ಬಿಸಿ ಬಿಸಿ ಬೀಳೋದು ಜೋಳದ ರೊಟ್ಟ್ಯಾಗಂತಿ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಹತ್ತತ್ರಿ ಇದು ಪಲ್ಯ. ಉಳ್ಳಾಗಡ್ಡಿ ತಪ್ಪಲು ಪಲ್ಯ ರೊಟ್ಟ್ಯಾಗ ಹಂಗನೂ ಕಡ್ಕೊಂಡು ತಿಂತಾರೆ ಇದನ್ನು ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ರೀ. ಹಿಂಗೆ ಪಲ್ಯ ಮಾಡಿಕೊಂಡು ತಿಂತಾರೆ. ಈಗ ಸಣ್ಣಗೆ ಅವನ್ನೆಲ್ಲ ಕಟ್ ಮಾಡ್ಕೊಂಡ್ರಿ. ಏನೋ ಊಟದಾಗ ನಮಗೇನೋ ಪಲ್ಯ ಅದು ಚಲೋ ಹತ್ತಲಿಲ್ಲಪ್ಪ ಅಂದ್ರೆ ರೊಟ್ಟಿ ತೊಗೊಂಡು ಒಂದಿಟ್ಟು ಖಾರ ಹಚ್ಕೊಂಡು ಅದ್ರಾಗ ಒಂದಿಟ್ಟು ಎಣ್ಣೆ ಹಾಕಿ ಒಂದು ಉಳ್ಳಾಗಡ್ಡಿ ತಪ್ಪಲು ಇತ್ತಂದ್ರೆ ಉಳ್ಳಾಗಡ್ಡಿ ತಪ್ಪಲ ಹಚ್ಕೊಂಡು ನಾವು ತಿಂದೀವಿ ಅಂದ್ರೆ ಹೊಟ್ಟೆ ತುಂಬ್ತೈತೆ ರೀ. ಪಲ್ಯ ಬೇಕು ಬೇಕು ಬ್ಯಾಡ ಬ್ಯಾಡ ರೀ. ಹಿಂಗೆ ನಮ್ಮ ಹಳ್ಳಿ ಕಡ್ಸೆ ಹೀಗೆಲ್ಲ ಊಟ ಮಾಡ್ತಾರೆ ರೀ. ಇಲ್ಲಪ್ಪ ಅದು ಇದು ಇಲ್ಲಂದ್ರೆ ಒಂದು ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಕೋದು ಅದಕ್ಕೆ ಖಾರ ಉಪ್ಪು ಹಾಕಿ ಅದ್ರಾಗೂ ಸ್ವಲ್ಪ ರೊಟ್ಟಿ ತಿಂತಾರೆ ರೀ. ಈಗ ನೋಡಿರಿ ಉಳ್ಳಾಗಡ್ಡಿ ನಾನು ಎಲ್ಲ ಕಟ್ ಮಾಡಿ ಇಟ್ಕೊಂಡೇನ್ರಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದು ಒಂದು ಬುಟ್ಟಿಗೆ ತಿಕ್ಕೊಂಡು ಹೊಳ್ಳಿ ಈಗ ಕಡಾವಿಗೆ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಹುರ್ಕೋಬೇಕ್ರಿ ಇದನ್ನು, ಯಾಕಂದ್ರೆ ಹಸಿ ವಾಸನೆ ಇರ್ತದಲ್ಲ ರೀ. ಹಸಿ ವಾಸನೆ ಇತ್ತಂದ್ರೆ ಪಲ್ಯ ಅಷ್ಟೊಂದು ಟೇಸ್ಟ್ ಹತ್ತಂಗಿಲ್ಲ ರೀ. ಹಂಗೆ ನಾವು ಪಟ್ನ ಒಗ್ಗರಣೆ ಹಾಕಿದೀವಿ ಅಂದ್ರೆ ಸ್ವಲ್ಪ ಒಂದು ಐದು ನಿಮಿಷ ನಾವು ಹುರ್ಕೋಬೇಕಾಕತ್ರಿ ಇದನ್ನು. ಒಂದು ಐದು ನಿಮಿಷ ನಾವು ಹುರ್ಕೊಂಡಿವಪ್ಪ ಅಂದ್ರೆ ಹೀಗೆಲ್ಲ ಎಷ್ಟು ಕರಿಗೆ ಅದ ಹುರಿದ ಕೂಡಲೇ ಎಲ್ಲ ಕರಿಗೆ ಏಟಾತು ನೋಡ್ರಿ ಅದು ಪಲ್ಯ ಎಷ್ಟು ಕಾಣಕತ್ತಿತ್ತು ಕಣ್ಣಿಗೆ. ಈಗ ಅದನ್ನ ಸ್ವಲ್ಪ ಪಲ್ಯ ಈ ಸೈಡ ಹುರಿದದ್ದು ಸ ಸೈಡ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ನಾವು ಎಣ್ಣೆ ಹಾಕಿ ಈಗೇನು ಉಳ್ಳಾಗಡ್ಡಿ ಪಲ್ಯನಲ್ಲ, ಹೀಗಾಗಿ ಉಳ್ಳಾಗಡ್ಡಿ ಏನು ಹಾಕೋದು ಬೇಕಾಗಿಲ್ಲ ರೀ. ತಪ್ಪಲು ಪಲ್ಯ ಇರಲ್ಲ, ಉಳ್ಳಾಗಡ್ಡಿ ತಪ್ಪಲದ್ದು ಒಂದು ಎರಡು ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದ್ರಾಗ ನಾವು ಒಂದು ಎರಡು ಮೆಣ್ಸಿನ್ಕಾಯಿ ಹಾಕಿ ಅದನ್ನ ಒಂದಿಟ್ಟು ಫ್ರೈ ಮಾಡಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಅಷ್ಟು ಹಾಕ್ಕೊಂಡ್ರೆ ಬೆಳ್ಳುಳ್ಳಿ ಅಷ್ಟು ಅದ್ರಾಗ ನಾವು ಫ್ರೈ ಮಾಡಿ ಎಲ್ಲ ಪೂರ್ತಿ ಅದನ್ನು ಪಲ್ಯ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡೋದು ರೀ. ಪೂರ್ತಿ ಅದನ್ನೆಲ್ಲ ಪಲ್ಯ ಮಿಕ್ಸ್ ಮಾಡಿಕೊಂಡು ನೀವು ಹಂಗೆ ಮಾಡ್ತಾನಂದ್ರೆ ಇದನ್ನ ಇಷ್ಟಕ್ಕೆ ನಾವು ಉಪ್ಪು ಹಾಕ್ಯಾರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಿಂಗೆ ನಾವು ತಿನ್ನೋರು ಇದ್ರಪ್ಪ ಅಂದ್ರೆ ಇಷ್ಟ ತಿಂದರೂ ನಡಿತೈತೆ ರೀ. ನನಗೆ ಸ್ವಲ್ಪ ಪಲ್ಯ ಕಡಿಮೆ ಅನಿಸ್ತೈತೆ ರೀ ಇದು, ಹೀಗಾಗಿ ನಾನು ಸ್ವಲ್ಪ ಬ್ಯಾಳೆ ಹಾಕಾಕತ್ತೀನಿ ನೋಡಿರಿ, ಚೆನ್ನಾಗಿ ಬ್ಯಾಳೆ. ಪಲ್ಯ ಏನರ ಕಡಿಮೆ ಅನ್ಸೋ ಅನ್ನಿಸೋ ಹಂಗಿತ್ತಪ್ಪ ಅಂದ್ರೆ ಸ್ವಲ್ಪ ಹಿಂಗೆ ಬ್ಯಾಳೆ ಹಾಕ್ಬೇಕು ರೀ. ಬ್ಯಾಳೆ ಹಾಕಿ ಆ ಬ್ಯಾಳೆ ಕುದಿಯುವಷ್ಟು ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕ್ಬೇಕು ರೀ. ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಒಂದು ಪ್ಲೇಟ್ ಮುಚ್ಚಿ ಇಟ್ಟಿವಪ್ಪ ಅಂದ್ರೆ ಇದು ಒಂದು ಐದು ನಿಮಿಷದಾಗ ಪಲ್ಯ ರೆಡಿ ಆಗಿಬಿಡ್ತೈತೆ ಇದು. ಈಗ ನೋಡಿರಿ ಪಲ್ಯ ನೀರೆಲ್ಲ ಹಟ್ಸೈತ್ರಲ್ಲ, ನೀರು ಹಟ್ಸಿದ್ದಕ್ಕೆ ಈಗ ಅದನ್ನೆಲ್ಲ ಈಗ ನಾವು ಮತ್ತೆ ಪಲ್ಯ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಈಗ ಪಲ್ಯ ಆಗೈತ್ರಿ ಅದು. ಈಗ ಆ ಪಲ್ಯ ಇಳಿಸಿದಾದ್ಮೇಲೆ ಈಗ ಬೀನ್ಸು ಎಲ್ಲ ಮುಂದಿನ ತುದಿ ಅದು ತೆಗೆದು ಅವನ್ನೆಲ್ಲ ಸ್ವಚ್ಛಗೆ ತೊಳೆದು ಇಟ್ಕೊಂಡೀನಿ ರೀ ನಾನು. ಈಗ ಬೀನ್ಸ್ ಪಲ್ಯ ಅಷ್ಟು ಮಾಡೋಣ ರೀ. ಒಂದು ಯಾವ್ದಾರ ಹಸ್ರು ಪಲ್ಯ ಬೇಕ್ರಿ ನಮ್ಮ ಮನ್ಯಾಗ. ಒಂದು ಹಸ್ರು ಪಲ್ಯ ಆದ್ದರಿಂದ ಹಿಂಗೆ ಒಂದು ಯಾವ್ದಾರ ಮತ್ತು ಬದ್ನೆಕಾಯಿ ಆತು, ಚೌಳಿಕಾಯಿ ಆತು, ಹೀರೆಕಾಯಿ ಇದು ಸೈಡ್ ಮತ್ತೊಂದು ಪಲ್ಯ ಬೇಕು ರೀ. ಮತ್ತು ಒಂದು ಬೇಳೆ ಸಾರು ಬೇಕು. ಅಷ್ಟಿದ್ರೆ ನಮ್ಮ ಮನ್ಯಾಗ ಊಟ ಮಾಡ್ತಾರೆ. ಇಲ್ಲಾಂದ್ರೆ ಒಂದೊಂದು ಪಲ್ಯ ಮಾಡಿದರೆ ಯಾಕೆ ಒಂದು ಮಾಡಿದೆ ಅಂತ ಕೇಳ್ತಾರೆ. ಹೀಗಾಗಿ ನಾವು ಎರಡು ಥರ ಪಲ್ಯ ಮಾಡಾಕ ಬೇಕು ರೀ. ಈಗ ಸಣ್ಣಗೆ ಕಟ್ ಮಾಡತ್ತೀನಿ ನೋಡ್ರಿ ನಾನು. ಹಿಂಗೆ ಸಣ್ಣಗೆ ಕಟ್ ಮಾಡಿದ್ರೆ ಏನಾಕತ್ರಿ, ಪಲ್ಯನೂ ಜಲ್ದಿ ಆಕತ್ರಿ, ಜಲ್ದಿನೂ ಕುದ್ದು ಕುದಿತೈತ್ರಿ ಅದು. ಈಗ ದಪ್ಪ ದಪ್ಪಾಗಿ ಕಟ್ ಮಾಡಿ ಅದನ್ನು ಸಾರು ಮಾಡಿದ್ರೆ ಚಲೋ ಆಗ್ತೈತೆ ರೀ ಅದು. ಈಗ ಅದು ಕಟ್ ಮಾಡಿ ಇಟ್ಟಿದ್ದಿರಲ್ಲ, ಈಗ ಅದಕ್ಕೆ ಆ ಪಲ್ಯಕ್ಕೆ ನಾವು ಈಗ ಬಿಳಿ ಎಳ್ಳು, ಆ ಬಿಳಿ ಎಳ್ಳು ಆದ ಕೂಡಲೇ ಸ್ವಲ್ಪ ಸ್ವಲ್ಪ ಈಗ ಗುರೆಳ್ಳು ಹಾಕಾಕತ್ತೀನಿ ನೋಡಿರಿ. ಹಿಂಗೆ ಗುರೆಳ್ಳು ಬಿಳಿ ಎಳ್ಳು ಹಾಕಿ ಸ್ವಲ್ಪ ಚಟಪಟ ಚಟಪಟ ಅನ್ನೋವರೆಗೆ ಸಣ್ಣ ಗ್ಯಾಸ್ ಮೇಲೆ ಹುರ್ಕೋಬೇಕ್ರಿ. ಸೊ ಒಟ್ಟು ಹೊತ್ಸಕ್ಕೆ ಹೋಗ್ಬಾರ್ದು. ಇವನ್ನ ಚಂದಗೆ ಹುರ್ಕೊಂಡು ಆದ್ಮೇಲೆ ಚಟಪಟ ಚಟಪಟ ಸಿಡಿತಾವಲ್ಲ, ಅವಾಗ ಶೇಂಗಾ ಕಾಳು ಹುರಿದದ್ದು ಅದಾವ. ಇನ್ನೊಂದು ಸ್ವಲ್ಪ ನಾನು ಶೇಂಗಾ ಕಾಳು ಇದ್ರಾಗನ ಹಾಕಾಕತ್ತೀನಿ ರೀ. ಇದನ್ನು ಶೇಂಗಾ ಕಾಳು ಸ್ವಲ್ಪ ಬಿಳಿ ಎಳ್ಳು ಗುರೆಳ್ಳು ಹಾಕಿ ಇದ್ರಾಗ ಸ್ವಲ್ಪ ಕೊಬ್ಬರಿ ಹಾಕಿ ನಾವು ಹಿಂಗೆ ಮಿಕ್ಸಿ ಮಾಡಿ ಇಟ್ಕೊಂಡಿವಪ್ಪ ಅಂದ್ರೆ ಯಾವ್ದಾರ ಪಲ್ಯದಾಗ ನಾವು ಚೌಳಿಕಾಯಿ, ಬೆಂಡೆಕಾಯಿ, ಬೆಂಡೆಕಾಯಿ ಅಲ್ರಿ, ಚೌಳಿಕಾಯಿ, ಬದ್ನೆಕಾಯಿ ಹಿಂಗೆ ಏನರ ಹೀರೆಕಾಯ್ದು ಮಾಡಿ ಇಟ್ಕೊಂಡಿವಿ ಅಂದ್ರೆ ಪಟ್ನ ಅದನ್ನು ಒಂದಿಟ್ಟು ಒಂದು ಸ್ಪೂನ್ ಹಾಕಿದ್ದೀವಪ್ಪ ಅಂದ್ರೆ ಪಲ್ಯ ಭಾರಿ ಟೇಸ್ಟ್ ಆಗ್ತೈತ್ರಿ ಅದು. ಒಮ್ಮೆ ನೀವು ಅದನ್ನು ಮಾಡಿಟ್ಕೊಂಡು ನೋಡಿರಿ. ಈಗ ನಾನು ಬೀನ್ಸ್ ಅದು ಕಡವಂಗ್ಯಾಗ ಹೊಳ್ಳಿ ಹುರಿಯಾಕತ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕಿ ಹಿಂಗೆ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕ್ರಿ. ಹುರ್ಕೊಂಡಾದ್ಮೇಲೆ ಈಗ ಅದು ಹೊಳ್ಳಿ ಅದು ಕಡವಂಗ್ಯಾಗ ಸ್ವಲ್ಪ ಒಗ್ಗರ್ಣೆಗೆ ಎಣ್ಣೆ ಹಾಕಿ ಟಮಾಟೆ ಹಣ್ಣು ಉಳ್ಳಿಗಡ್ಡೆ ಹಾಕಿ ಈಗ ಉಳ್ಳಿಗಡ್ಡೆ ಟಮಾಟೆ ಹಣ್ಣು ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಮೆತ್ತಗಾದ್ರೆ ಸಾಕು ರೀ. ಅದ್ರಾಗ ಈಗ ಕರಿಬೇವು ಹಾಕತ್ತೀನಿ ರೀ. ಕರಿಬೇವನು ಫ್ರೈ ಮಾಡ್ಕೊರಿ ಇದ್ರಾಗನ. ಈಗ ಕರಿಬೇವು ಫ್ರೈ ಆದ್ದರಿಂದ ಸ್ವಲ್ಪ ಅರಿಶಿನ, ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕಿ ಅದನ್ನು ಖಾರನ ಅದ್ರಾಗನ ಫ್ರೈ ಮಾಡ್ಕೊಂಡ್ರಿ. ಈಗ ಖಾರ ಫ್ರೈ ಆದ ಕೂಡಲೇ ರೀ ನಾವು ಏನು ಹುರಿದು ಇಟ್ಕೊಂಡಿರ್ತೀವಲ್ಲ ಅವನ್ನ ಈಗ ಬೀನ್ಸ ಅದ್ರಾಗ ಮಿಕ್ಸ್ ಮಾಡಿದೀವಪ್ಪ ಅಂದ್ರೆ ಸಣ್ಣ ಗ್ಯಾಸ್ ಇಟ್ಕೋರಿ. ಸಣ್ಣ ಗ್ಯಾಸ್ ಇಟ್ಕೊಂಡು ಈಗ ಬೀನ್ಸ ಅದ್ರಾಗನ ಈಗ ಮಿಕ್ಸ್ ಮಾಡಿಬಿಡ್ರಿ. ಮಿಕ್ಸ್ ಮಾಡಿದಾದ್ಮೇಲೆ ಇದೇ ಈಗ ನಾವೇನು ಹುರಿದು ಇಟ್ಕೊಂಡಿದ್ದಿಲ್ಲ, ಹುರಿದು ಮಿಕ್ಸಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ರೆ ಎರಡು ಸ್ಪೂನದಷ್ಟು ಹಾಕಿ ಅದನ್ನು ಮಿಕ್ಸ್ ಮಾಡೋಣ ರೀ. ಈಗ ಮಿಕ್ಸ್ ಮಾಡಿದಪ್ಪ ಅಂದ್ರೆ ಮುಗಿದು ಹೋತ್ರಿ ಈ ಪಲ್ಯ. ಇಷ್ಟ ಹಿಂಗೆ ತಿನ್ನೋರಿದ್ರೆ ನಡೀತೈತ್ರಿ. ನಮ್ಮ ಮನ್ಯಾಗ ಬಾಯಾಗ ಸ್ವಲ್ಪ ಕಚ್ ಕಚ್ ಅನಿಸ್ತೈತೆ ಅಂತಾರೆ. ಹೀಗಾಗಿ ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ನಾನು ಕುದಿಯಾಕೆ ಇಡ್ತೇನೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ ನೋಡಿರಿ. ಉಪ್ಪು ಹಾಕಿ ಈಗ ಮಿಕ್ಸ್ ಮಾಡಾಕತ್ತೀನಿ ರೀ ನಾನು. ಈಗ ಒಂದು ಎರಡು ಕಾಳು ನೀರು ಹಾಕ್ತೀನಿ ರೀ ನಾನು. ನೀರು ಹಾಕಿ ಸ್ವಲ್ಪ ಕುದ್ಸಾಕಿಟ್ಟಿವಪ್ಪ ಅಂದ್ರೆ ಅದೇನು ಒಂದು ಐದು ನಿಮಿಷದಾಗ ಪಲ್ಯ ರೆಡಿ ಆಗಿಬಿಡ್ತೈತೆ ರೀ. ನೋಡಿರಿ, ಸ್ವಲ್ಪ ನೀರು ಹಾಕಾಕತ್ತೀನಿ ರೀ ನಾನು, ಜಾಸ್ತಿ ಏನು ನೀರು ಹಾಕಾಕತ್ತಿಲ್ಲ. ಇಷ್ಟು ನೀರು ಹಾಕಿ ನಾವು ಮಿಕ್ಸ್ ಮಾಡ್ಕ್ಯಾರ ಕುದ್ಸಾಕಿಟ್ಬಿಡೋಣ ರೀ ಒಂದು ಐದು ನಿಮಿಷ. ಸಣ್ಣ ಗ್ಯಾಸ್ ಮೇಲೆ ಇಟ್ಟರೆ ಅಂದ್ರೆ ಮುಗಿದು ಹೋತ್ರಿ ಪಲ್ಯ ರೆಡಿ ಆದಂಗನ. ಈಗ ನೋಡಿರಿ, ಬರೀ ಒಂದು ಐದು ನಿಮಿಷ ಬಿಟ್ಟಿದ್ದೆ ನಾನು. ಪೂರ್ತಿ ಒಣದು ಮಾಡಕ್ಕೆ ಹೋಗ್ಬಾರ್ದು ರೀ ಪಲ್ಯ, ಯಾಕಂದ್ರೆ ಸಾರದು ರುಚಿ ಹತ್ತಲಿಲ್ಲ ಅಂದ್ರೆ ಇದನ್ನ ಅನ್ನದಾಗ ಕಲ್ಸ್ಕೊಂಡು ತಿಂದ್ರೆ ಇದು ಟೇಸ್ಟ್ ಆಗ್ತೈತ್ರಲ್ಲ. ಸ್ವಲ್ಪ ನಾನು ಗ್ರೇವಿ ಬಿಟ್ಟು ಬಿಟ್ಟಿರ್ತೇನೆ ರೀ, ಹಂಗೆ ಪೂರ್ತಿ ಒಣದ ಮಾಡೋಕೆ ಹೋಗಂಗಿಲ್ಲ ರೀ. ಈಗ ಅನ್ನನೂ ಮಾಡಿಟ್ಕೊಂಡೀನಿ ನೋಡಿರಿ ನಾನು. ಬಿಸಿ ಬಿಸಿ ಅನ್ನನೂ ರೆಡಿ ಆಗೈತೆ ರೀ. ಈಗ ನಮ್ಗೆ ರೊಟ್ಟಿ ಅಂತ ಬೇಕೇ ಬೇಕು ರೀ. ದಿನಾಲೂ ರೊಟ್ಟಿ ನಾವು ಮಾಡಕ್ಕೆ ಬೇಕು ರೀ. ದಿನಾಲೂ ಚಪಾತಿ ಮಾಡಿದ್ರೆ ತಿನ್ನಂಗಿಲ್ಲ. ಚಪಾತಿ ಮಾಡ್ತೇವೆ ರೀ, ಇಲ್ಲ ಅನ್ನಂಗಿಲ್ಲ. ಯಾವಾಗಾರ ಅಷ್ಟೇ ಚಪಾತಿ ಮಾಡಿರ್ತೀನಿ ರೀ ನಾವು. ವಾರದಾಗ ಒಮ್ಮೆ ಅಥವಾ ಎರಡು ಸರಿ ಚಪಾತಿ ಮಾಡ್ತೀನಿ ರೀ ಅಷ್ಟೇ. ಇಲ್ಲಾಂದ್ರೆ ದಿನ ಅಂದಕ್ಕೂ ನಮ್ಮ ಮನ್ಯಾಗ ರೊಟ್ಟಿ ಬೇಕೇ ಬೇಕು ರೀ. ನಾವು ಒಂದು ದಿವ್ಸ ರೊಟ್ಟಿ ತಿನ್ನೋದು ಬಿಟ್ಟಿವಪ್ಪ ಅಂದ್ರೆ ಏನೋ ಬಿಟ್ಟಂಗೆ ಬಿಟ್ಟಂಗೆ ಅನಿಸ್ತೈತಿ. ಹಿಂಗಾಗಿ ನಾವು ದಿನಾಲೂ ರೊಟ್ಟಿ ಬಡಿಯಾಗ ರೀ. ಮುಂಜಾನೆ ಇಲ್ಲಕಂದ್ರೆ ಸಂಜೆಗೆ ರೊಟ್ಟಿ ಮಾಡ್ಬೇಕು, ಸಂಜೆಗೆ ಇಲ್ಲ ಇಲ್ಲಪ್ಪ ಅಂದ್ರೆ ಮುಂಜಾನೆ. ನಾವು ಒಂದು ಹೊತ್ತು ರೊಟ್ಟಿ ಮಾಡ್ತೇನೆ, ಎರಡು ಹೊತ್ತಿಗೆ ಆಗುವ ಅಷ್ಟೇ. ಈಗ ರೊಟ್ಟಿನೂ ರೆಡಿ ಆಗಿದಾವೆ ನೋಡಿರಿ. ಈಗ ರೊಟ್ಟಿ ರೆಡಿ ಆದ ಕೂಡಲೇ ತಾಟ ಹಚ್ಚೋಣ್ರಿ ನಾವು. ಈಗ ಅನ್ನ ನೀಡಿದಾದ್ಮೇಲೆ ನಾವು ಎರಡು ಥರ ಏನು ಪಲ್ಯ ಮಾಡಿದೇನ್ರಲ್ಲ, ಉಳ್ಳಾಗಡ್ಡಿ ತಪ್ಪಲು ಪಲ್ಯ, ಬೀನ್ಸ್ ಪಲ್ಯ ಹಚ್ಚಿ ಬಿಸಿ ಬಿಸಿ ರೊಟ್ಟಿ ಹಿಂಬಾಲಿ ಊಟ ಮಾಡಿದ್ದೀವಪ್ಪ ಅಂದ್ರೆ ಮುಗೀತು. ನಮಗೆ ನಾಷ್ಟ ಬೇಕು ಬೇಕು, ಬೇಡ ಬೇಡ. ಮುಂಜಾನೆ ಎದ್ದು ಹಿಂಗೆ ಮಾಡಿಬಿಡ್ತೀವಿ ನಾವು. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿರ್ತಿರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿಕೊಂಡು ವಿಡಿಯೋಗಳೆಲ್ಲ ನೋಡಿರಿ. ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಯಾವ ಬೇಕು, ಏನು ಬೇಕಿಲ್ಲ ಅವೆಲ್ಲ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದು ಅಡುಗೆ ಮಾಡಿ ನಿಮಗೆ ತೋರಿಸ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.